ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ಗೃಹಲಕ್ಷ್ಮಿ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಸೊ 16ನೇ ಕಂತು ಮತ್ತು 17ನೇ ಕಂತಿನಲ್ಲಿ ಆಗಿರುವಂಥ ಬದಲಾವಣೆಗಳ ಬಗ್ಗೆ ನಾನು ನಿಮಗೆ ಇವತ್ತು ಮಾಹಿತಿ ಕೊಡ್ತಾ ಇದ್ದೀನಿ. ಮೊದಲಿಗೆ ಬಂದರೆ 16ನೇ ಕಂತು. 16ನೇ ಕಂತು 53% ಮಹಿಳೆಯರಿಗೆ ಮಾತ್ರ ಅದು ಅವರ ಅಕೌಂಟಿಗೆ ಹಣ ಜಮೆ ಆಗಿದೆ. ಇನ್ನು ಮಿಕ್ಕಿರುವ 47% ಹಣ ಜನಗಳಿಗೆ ಅವರ ಅಕೌಂಟಿಗೆ ಹಣ ಬಂದಿಲ್ಲ. ಇದು ಯಾಕೆ ಅಂತಂದರೆ, ಮೊದಲು ಈ ಹಿಂದೆ ಏನಾಗಿತ್ತಂದರೆ, ಹಣ ಡೈರೆಕ್ಟಾಗಿ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದನೇ ಹಣ ಅವರವರ ಮಹಿಳೆಯರ ಅಕೌಂಟಿಗೆ ಜಮೆ ಆಗ್ತಿತ್ತು. ಆದರೆ ಇವಾಗ ಅದನ್ನು ಅವರು ತಾಲೂಕು ಪಂಚಾಯಿತಿಯವರಿಗೆ ಕೊಟ್ಟಿರೋದ್ರಿಂದ ಅಲ್ಲಿ ಆಗಿರುವಂಥ ತಾಂತ್ರಿಕ ತೊಂದರೆಗಳಿಂದ ಈ 16ನೇ ಕಂತು ತುಂಬ ಡಿಲೇ ಆಗ್ತಿದೆ. ಅಂದರೆ ಎಷ್ಟೊಂದು ಜನಕ್ಕೆ ಅದು ತಲುಪಿಲ್ಲ, ಇನ್ನು ಅವರ ಅಕೌಂಟಿಗೆ ಅದು ಜಮಾ ಆಗಿಲ್ಲ. ಹೇಳ್ತಾ ಬಂದರೆ ಎಲ್ಲೆಲ್ಲ ಆಗಿಲ್ಲ ಅಂದರೆ ಮಂಡ್ಯ ಆಗಿರ್ಬೋದು, ಹಾಸನ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು ಅಥವಾ ಉತ್ತರ ಕನ್ನಡ. ಸೊ ಇವರಿಗೆಲ್ಲ ಇನ್ನೂ ಕೆಲವೊಬ್ಬರಿಗೆ ಹಣ ಅವರ ಅಕೌಂಟಿಗೆ ಅದಿನ್ನೂ ಜಮಾ ಆಗಿಲ್ಲ. ಅದೇ ಈಗ ಆಲ್ರೆಡಿ ಹೇಳಿರೋ ಹಾಗೆ ನಾನು 53% ಜನಗಳಿಗೆ ಆಲ್ರೆಡಿ ಹಣ ಬಂದಿದೆ. ಇನ್ನು ಮಿಕ್ಕಿರೋ 47% ಜನಗಳಿಗೆ ಇನ್ನೂ ಹಣ ಬಂದಿಲ್ಲ. ತಾಂತ್ರಿಕ ತೊಂದರೆ ಇರೋದ್ರಿಂದ ಅದು ತಾಲೂಕ್ ಪಂಚಾಯಿತಿಯಿಂದ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಿಬ್ಬಂದಿಗಳಿಗೆ ಹೋಗಿ ಅದು ಸೊ ಏನೋ ತಾಂತ್ರಿಕ ತೊಂದರೆಯಿಂದ ಅದು ಬಹಳ ಅಂದರೆ ತುಂಬ ಡಿಲೇ ಆಗ್ತದೆ. ಸೊ ಮೇ ಬಿ ಒಂದು 2ರಿಂದ 3 ದಿನದ ಒಳಗಡೆ ಈ 16ನೇ ಕಂತಿನ ಅಮೌಂಟ್ ನಿಮ್ಮ ಅಕೌಂಟಿಗೆ ಅದು ಜಮಾ ಆಗ್ಬೋದು. ಏನೇ 16ನೇ ಕಂತು ಇನ್ನು 47% ಮಹಿಳೆಯರಿಗೆ ಇನ್ನೂ ಅದು ಅಮೌಂಟ್ ಅವರ ಅಕೌಂಟಿಗೆ ಏನು ಜಮೆ ಆಗಿಲ್ಲ. ಅದು ಇನ್ನು 7ರಿಂದ 8 ದಿನದ ಒಳಗಡೆನೆ ಅದು ನಿಮಗೆ ಅದು ಜಮೆ ಆಗುತ್ತೆ. ಅದಾದ ನಂತರ ನಿಮ್ಮ 17ನೇ ಕಂತಿನಲ್ಲಿ ಭಾರಿ ಬದಲಾವಣೆ ಆಗಿದೆ. ಅದೇನಂತ ಅಂದರೆ, ನಾನೀಗ ಆಲ್ರೆಡಿ ಹೇಳಿರೋ ಹಾಗೆ ಈ ಹಿಂದೆ 14ನೇ ಕಂತು, 15ನೇ ಕಂತು ಮತ್ತು 16ನೇ ಕಂತು, ಈ ಮೂರು ಕಂತುಗಳು ಬಂದು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಏನು ಮಾಡಿತ್ತಂದರೆ ತಾಲೂಕು ಪಂಚಾಯಿತಿ ಅವರಿಗೆ ವರ್ಗಾವಣೆ ಮಾಡೋದಕ್ಕೆ ಕೊಟ್ಟಿತ್ತು. ಆದರೆ ಅದರಲ್ಲಿ ಬಹಳಷ್ಟು ತಾಂತ್ರಿಕ ತೊಂದರೆ ಆಗಿದ್ದರಿಂದ, ಅಂದರೆ ನಿಮಗೆ 14ನೇ ಕಂತು, 15ನೇ ಕಂತು, 16ನೇ ಕಂತು ಬಹಳ ತಾಂತ್ರಿಕ ತೊಂದರೆಯಿಂದ ಅದು ತುಂಬ ಡಿಲೇ ಆಗಿ ನಿಮ್ಮ ಅಕೌಂಟಿಗೆ ಅದು ಜಮೆ ಆಗ್ತಿತ್ತು. ಅದಕ್ಕೆ ಇವಾಗ ಮತ್ತೆ ಏನು ಮಾಡಿದ್ದಾರೆ, ಈ 17ನೇ ಕಂತಿನಲ್ಲಿ ಬದಲಾವಣೆ ಏನು ಮಾಡಿದ್ದಾರೆ ಅಂದರೆ, ತಾಲೂಕು ಪಂಚಾಯಿತಿಯಿಂದ ಏನದು ಅಮೌಂಟು ನಿಮಗೆ ಹಣ ಜಮೆ ಆಗ್ತಿತ್ತು, ಅದನ್ನು ಇನ್ಮೇಲಿಂದ ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳ ಇಂದ ವರ್ಗಾವಣೆ ಮಾಡದೆ ಮತ್ತೆ ಅವರು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದಲೇ ಈ ಹಿಂದೆ ಹೇಗೆ ಡೈರೆಕ್ಟಾಗಿ ಅಕೌಂಟಿಗೆ ಹಾಕ್ತಾ ಇದ್ರು ಅದೇ ರೀತಿ ಹಾಕ್ತಾ ಬರೋದಕ್ಕೆ ಅವರು ಮತ್ತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಈ ಹಿಂದೆ ನಿಮ್ಗೆ ಏನು ತಾಂತ್ರಿಕ ತೊಂದರೆಗಳಾಗ್ತಿತ್ತು ಅಂದರೆ ಈ 14ನೇ ಕಂತಾಗಿರ್ಬೋದು, 15ನೇ ಕಂತಾಗಿರ್ಬೋದು, 16ನೇ ಕಂತಾಗಿರ್ಬೋದು, ಆ ರೀತಿ ಇನ್ಮೇಲಿಂದ ಆಗೋದಿಲ್ಲ. ಈ 17ನೇ ಕಂತು ಡೈರೆಕ್ಟಾಗಿ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದನೇ ಬರೋದ್ರಿಂದ ನಿಮಗೆ ಈ ಹಿಂದೆ ಏನು 13ನೇ ಕಂತು, 12ನೇ ಕಂತು, 11ನೇ ಕಂತು, 10ನೇ ಕಂತು ಅದೆಲ್ಲ ಹೇಗೆ ಡೈರೆಕ್ಟಾಗಿ ನಿಮಗೆ ಕರೆಕ್ಟಾಗಿ ಜಮೆ ಆಗ್ತಿತ್ತು, ಅದೇ ರೀತಿ ಇನ್ನು ಮುಂದೆ 17ನೇ ಕಂತು ಕೂಡ ಡೈರೆಕ್ಟಾಗಿ ತುಂಬ ಬೇಗ ರೆಗ್ಯುಲರ್ ಆಗಿ ನಿಮಗೆ ಅದು ಸ್ಪೀಡಾಗಿ ನಿಮ್ಮ ಅಕೌಂಟಿಗೆ ಜಮೆ ಆಗುತ್ತೆ. ಮತ್ತು ಇನ್ನೊಂದು ವಿಷಯ ಏನು ಹೇಳೋದಂದರೆ, ಈಗ ಆಲ್ರೆಡಿ ಯಾರಿಗೆ 16ನೇ ಕಂತು ಜಮೆ ಆಗಿದೆ ಅವರಿಗೆ ಈ 17ನೇ ಕಂತು ಕೂಡ ಇನ್ನು 4ರಿಂದ 5 ದಿನ. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ, 17ನೇ ಕಂತು ಇನ್ಮೇಲಿಂದ ರೆಗ್ಯುಲರ್ ಆಗಿ ಬರುತ್ತೆ ಅಂತ ಹೇಳಿ. ಈ ಹಿಂದೆ ನಾನೀಗ ಆಲ್ರೆಡಿ ಹೇಳಿರೋ ಹಾಗೆ ತಾಲೂಕು ಪಂಚಾಯತಿಗೆ ಏನದು ತಾಲೂಕು ಪಂಚಾಯತಿಯವ್ರ ಕಡೆಯಿಂದ ಏನದು ಹಣ ಜಮೆ ಆಗ್ತಿತ್ತು, ಇನ್ಮೇಲಿಂದ ಅದು ಡೈರೆಕ್ಟಾಗಿ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದನೇ ಅದು ಜಮೆ ಆಗೋದ್ರಿಂದ ಯಾವುದೇ ರೀತಿಯಾದ ತಾಂತ್ರಿಕ ತೊಂದರೆ ಇಲ್ಲದೆ ಈ ಹಿಂದೆ ಹೇಗೆ ಅದು ರೆಗ್ಯುಲರ್ ಆಗಿ 13ನೇ ಕಂತು, 12ನೇ ಕಂತು, 11ನೇ ಕಂತು ಹೇಗೆ ಅದು ರೆಗ್ಯುಲರ್ ಆಗಿ ನಿಮಗೆ ಅಮೌಂಟ್ ಬರ್ತಾಯಿತ್ತು ನಿಮ್ಮ ಅಕೌಂಟಿಗೆ, ಅದೇ ರೀತಿ ಇನ್ನು ಮುಂದೆ 17ನೇ ಕಂತಿನಿಂದ ಇನ್ಮೇಲಿಂದ ನಿಮಗೆ ರೆಗ್ಯುಲರ್ ಆಗಿ ಈ ಯೋಜನೆಯ ಹಣ ನಿಮ್ಮ ಅಕೌಂಟಿಗೆ ಬರುತ್ತೆ ಅಂತೇಳಿ. ಸೊ ನಾನೀಗ ಆಲ್ರೆಡಿ ಹೇಳಿರೋ ಹಾಗೆ 16ನೇ ಕಂತಿನವರಿಗೆ ಏನು 53% ಮಹಿಳೆಯರಿಗೆ ಮಾತ್ರ ಅಮೌಂಟ್ ಅವ್ರ ಅಕೌಂಟಿಗೆ ಬಂದಿರೋದ್ರಿಂದ ಇನ್ನು ಮಿಕ್ಕಿರುವಂಥ 47% ಮಹಿಳೆಯರಿಗೆ ಒಂದು 6ರಿಂದ 7 ದಿನ ಅಥವಾ 7ರಿಂದ 8 ದಿನದ ಒಳಗಡೆನೇ ನಿಮಗೆ ನಿಮ್ಮ 16ನೇ ಕಂತಿನ ಅಮೌಂಟ್ ಕೂಡ ಬರುತ್ತೆ.
ಸ್ಪಷ್ಟನೆ ಕೊಟ್ಟಿದ್ದಾರೆ.
ಹಾಗೆ 16ನೇ ಕಂತು ನಿಮಗೆ ಅಮೌಂಟ್ ಏನು ಬಂದ ತಕ್ಷಣವೇ ನಿಮಗೆ ನಿಮ್ಮ 17ನೇ ಕಂತಿನ ಅಮೌಂಟ್ ಕೂಡ ಬರುತ್ತೆ. ಸೊ ಇನ್ಮೇಲಿಂದ ಎಲ್ಲರಿಗೂ 17ನೇ ಕಂತಿಂದ ಎಲ್ಲರಿಗೂ ರೆಗ್ಯುಲರ್ ಆಗಿ ತುಂಬ ಸ್ಪೀಡಾಗಿ ನಿಮ್ಮ ಅಕೌಂಟಿಗೆ ಅಮೌಂಟ್ ಜಮೆ ಆಗ್ತಾ ಬರುತ್ತೆ. ಸೊ ಇನ್ನು ಯಾವುದೇ ರೀತಿಯಾದ ತಾಂತ್ರಿಕ ತೊಂದರೆಗಳು ಇಬ್ಬರು ಮಧ್ಯೆಯೂ ಇರುವಂಥ ಕನ್ಫ್ಯೂಷನ್ಸು ಹೋಗಿ ಇವಾಗ ಅದು ಡೈರೆಕ್ಟಾಗಿ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದನೇ ಇನ್ಮೇಲಿಂದ ಡೈರೆಕ್ಟಾಗಿ ಅಮೌಂಟು ನಿಮ್ಮ ಅಕೌಂಟಿಗೆ ಬರುತ್ತೆ. ಸೊ ಇದರಿಂದ ಯಾವುದೇ ರೀತಿಯಾದ ತಾಂತ್ರಿಕ ತೊಂದರೆಗಳು ಇರೋದಿಲ್ಲ. ಸೊ ಈ ಹಿಂದೆ ಏನಾಗ್ತಿತ್ತು ಅಂದರೆ ಅದು ತಾಲೂಕು ಪಂಚಾಯತಿಯಿಂದ ಬರೋದು ಮತ್ತು ಇಲ್ಲಿಂದ ಹಾಕೋದು, ಸೊ ಅದರಿಂದ ಅವರಿಗೆ ಬಹಳ ಕನ್ಫ್ಯೂಷನ್ಸ್ ಆಗ್ತಿತ್ತು ಮತ್ತು ಬಹಳ ತಾಂತ್ರಿಕ ತೊಂದರೆಗಳಾಗ್ತಿತ್ತು. ಸೊ ಇನ್ಮೇಲಿಂದ 17ನೇ ಕಂತಿನಿಂದ ಅದು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದನೇ ಬರೋದ್ರಿಂದ ಯಾವುದೇ ರೀತಿಯಾದ ತೊಂದರೆ ಇಲ್ಲದೆ ಇರುವಾಗೆ ಈ ಹಿಂದೆ ಹೇಗೆ ರೆಗ್ಯುಲರ್ ಆಗಿ ಬರ್ತಾಯಿತ್ತೋ ಅದೇ ರೀತಿ ನಿಮ್ಮ ಅಕೌಂಟಿಗೆ ಬಹಳ ಸ್ಪೀಡಾಗಿ ನಿಮ್ಮ ಅಮೌಂಟ್ ಬಂದು ಕ್ರೆಡಿಟ್ ಆಗುತ್ತೆ. ಸೊ ಯಾರಿಗೆಲ್ಲ ಇನ್ನೂ 16ನೇ ಕಂತು ಬಂದಿಲ್ಲ, ಆಲ್ಮೋಸ್ಟ್ ಈ ವಾರದಲ್ಲಿ ನಿಮಗೆ ಅದು ಕೂಡ ನಿಮ್ಮ ಅಕೌಂಟಿಗೆ ಬರುತ್ತೆ. ಇನ್ನು ಉಳಿದ 47% ಜನಗಳಿಗೆ ಅದು ಬರಬೇಕಾಗಿದೆ. ಸೊ ಅವರಿಗೂ ಕೂಡ ಅದು ಬರುತ್ತೆ. ಇನ್ನು ನೆಕ್ಸ್ಟಿಂದ 17ನೇ ಕಂತು ರೆಗ್ಯುಲರ್ ಆಗಿ ನಿಮಗೆ ಅಮೌಂಟು ಬರುತ್ತೆ. ಇದೇ ರೀತಿ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.